ಕಲಬುರಗಿಯಲ್ಲಿ ಪರಿಸರಕ್ಕಾಗಿ ನಾವು ಪರಿಸರ ಕಾರ್ಯಕರ್ತರ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಇತ್ತೀಚೆಗೆ ಕೇರಳದಲ್ಲಿ ಹಾಗೂ ನಮ್ಮ ರಾಜ್ಯದ ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಗುಡ್ಡಗಳು ಕುಸಿದು ರಾತ್ರಿ ಬೆಳಗಾಗೋದ್ರೊಳಗೆ ಮಕ್ಕಳು, ತಾಯಂದಿರು ಸೇರಿದಂತೆ ನೂರಾರು ಜನರ ಪ್ರಾಣ, ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿ ಕೊಚ್ಚಿ ಹೋಯಿತು. ಉತ್ತರ ಭಾರತದ ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡದಲ್ಲೂ ಹಲವು ಭೂಕುಸಿತಗಳಾಗಿವೆ. ಇತ್ತೀಚಿನ ವರ್ಷಗಳಲ್ಲಿ ಪ್ರತಿ ವರ್ಷ ಮುಂಗಾರು ಮಳೆಗಾಲದಲ್ಲಿ ದೇಶದ ನಾನಾ ಭಾಗಗಳಲ್ಲಿ ತೀವ್ರ ಭೂಕುಸಿತಗಳು ಸಂಭವಿಸುತ್ತಿವೆ. ಈ ಅನಾಹುತಗಳಿಗೆ ಕಾರಣ ಪ್ರಕೃತಿ ಮೇಲೆ ಮಾನವನ ಅತಿಯಾದ ದಬ್ಬಾಳಿಕೆ, ಅರಣ್ಯ ಪ್ರದೇಶಗಳ ಒತ್ತುವರಿ, ಅಕ್ರಮ ಗಣಿಗಾರಿಕೆ, ರೆಸಾರ್ಟ್, ಹೋಮ್ ಸ್ಟೇ ಹೋಟೆಲ್ಗಳ ಅಕ್ರಮ ನಿರ್ಮಾಣ, ರಸ್ತೆ ಅಗಲೀಕರಣ, ಮರಗಳ ಕಡಿತ, ರಸ್ತೆ, ರೈಲು ದಾರಿ, ವಿದ್ಯುತ್ ಲೈನ್ಮನ್ ಮಾತ್ರವಲ್ಲ ಮನೆ, ಕಾರ್ಖಾನೆ ಇತ್ಯಾದಿ ಎಲ್ಲ ಕಾಮಗಾರಿಗಳಿಗೂ ಬುಲ್ಡೋಸರ್ಗಳ ಎಣೆಯಿಲ್ಲದೆ ಬಳಕೆ, ನೀರಿನ ಸಹಜವಾದ ಹರಿಯುವಿಕೆಗೆ ತಡೆ, ಜೈವ ವೈವಿಧ್ಯವುಳ್ಳ ಅರಣ್ಯ ಪ್ರದೇಶಗಳಲ್ಲಿ ಏಕಬೆಳೆಯ ನೆಡುತೋಪುಗಳು ಇವೆಲ್ಲ ಕರಾವಳಿ ಹಾಗೂ ಮಲೆನಾಡು ಪ್ರದೇಶಗಳಲ್ಲಿ ಭೂಕುಸಿತಕ್ಕೆ ಮಾತ್ರವಲ್ಲ, ನಿತ್ಯ ಆಗುತ್ತಿರುವ ಮಣ್ಣಿನ ಸವಕಳಿಗೂ ಕಾರಣವಾಗಿವೆ. ಪರಿಸರಕ್ಕೆ ತೀವ್ರ ಹಾನಿ ಉಂಟು ಮಾಡುವ ಇಂತಹ ಮಾರಕ ಚಟುವಟಿಕೆಗಳನ್ನು ತಡೆಗಟ್ಟಲು ಯಾವುದೇ ಗಂಭೀರ ಪ್ರಯತ್ನಗಳನ್ನು ಮಾಡದ ಸರ್ಕಾರಗಳು ದುರಂತ ಘಟಿಸಿದ ನಂತರ ಪರಿಹಾರ ನೀಡಿ ತಮ್ಮ ಜವಾಬ್ದಾರಿ ಮುಗೀತು ಎಂದು ಭಾವಿಸಿವೆ. ಪಶ್ಚಿಮ ಘಟ್ಟ ಪ್ರದೇಶದ ಸೂಕ್ಷ್ಮತೆ ಮತ್ತು ಅದರ ಜಾಗತಿಕ ಮಹತ್ವವನ್ನು ಅರಿತು ಮಾಧವ ಗಾಡ್ಗೀಳ್ ಸಮಿತಿ 2011ರಲ್ಲಿ ರಚಿಸಿದ ವರದಿಯಲ್ಲಿ ಅಲ್ಲಿಗೆ ಹಾನಿ ಮಾಡುವಂತ ಯಾವುದೇ ಚಟುವಟಿಕೆಗಳನ್ನು ಕಟ್ಟುನಿಟ್ಟಾಗಿ ತಡೆಯಬೇಕೆಂದು ಶಿಫಾರಸು ಮಾಡಿತು. ಪಶ್ಚಿಮ ಘಟ್ಟದ ಪ್ರಾಧಿಕಾರವನ್ನು ರಚಿಸುವುದು, ಸೂಕ್ಷ್ಮ ಪರಿಸರ ವಲಯಗಳನ್ನು ಘೋಷಿಸುವುದು ಮುಖ್ಯ ಉದ್ದೇಶವಾಗಿದೆ. Mallikarjun Sangolagi, NKST4 news bureau, Kalaburagi.
ಹಾಗಾಗಿ ನಾವು ಇದು ರಾಜ್ಯ ಮಟ್ಟದ ಸಂಘಟನೆ. ಇತ್ತೀಚೆಗೆ ವಯನಾಡಿನಲ್ಲಿ ಗುಡ್ಡ ಕುಸಿತ ಮತ್ತು ಕರಾವಳಿ ಪ್ರದೇಶದಲ್ಲಿ ಗುಡ್ಡ ಕುಸಿತ, ಇದರಿಂದ ಪರಿಣಾಮಗಳು ಬಹಳಷ್ಟು ಆಗಿದೆ. ಬಹಳಷ್ಟು ಜನ ಸತ್ತಿದ್ದಾರೆ, ಬಹಳಷ್ಟು ಜನ ಹಾನಿಯಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಮುಂಜಾಗ್ರತೆ ಕ್ರಮವಾಗಿ ನಾವು ಪರಿಸರಕ್ಕಾಗಿ ನಾವು ಕರ್ನಾಟಕ ರಾಜ್ಯದ ಸಂಘಟನೆ ಇರೋದು. ಆ ಸಂಘಟನೆ ಪ್ರತಿ ಜಿಲ್ಲೆಯಲ್ಲಿ ಇವತ್ತಿನ ದಿನ 21ನೇ ತಾರೀಕಿಗೆ ನಾವು ಧರಣಿ ನಡೆಸಿ, ಜಿಲ್ಲಾಧಿಕಾರಿ ಧರಣಿ ನಡೆಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಮನವಿಯಲ್ಲಿ ಏನಿದೆ ಅಂತಂದ್ರೆ, ಮುಖ್ಯವಾಗಿ ಗಾಡ್ಗಿಳ ಸಮಿತಿ ಅಂದ್ರೆ ಈ ಪಶ್ಚಿಮ ಘಟ್ಟ ಉಳಿಸಲಿಕ್ಕೆ ಗಾಡ್ಗಿಳ ಸಮಿತಿ ಏನ್ ಮಾಡಿದ್ದಾರೆ, ಆ ಸಮಿತಿ ರಿಪೋರ್ಟು ಜಾರಿಗೊಳಿಸಬೇಕು. ಮತ್ತೆ ಪರಿಸರಕ್ಕಾಗಿ ಅಂತ ಏನು ಮುಂಜಾಗ್ರತೆ ಕ್ರಮ ಏನ್ ತಗೋಬೇಕು ಅಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಅಂಕತ ಹೋರಾಟ ಅಂಕತಂದ್ರೆ ಪಶ್ಚಿಮ ಘಟ್ಟದ ಉಳಿತಾಯಕ್ಕಾಗಿ ಮತ್ತು ನಮ್ಮ ಕಲಬುರಗಿ ಜಿಲ್ಲೆ ಇರುವಂತಹ ಪರಿಸರವನ್ನು ನಾವು ಸಂರಕ್ಷಣೆ ಮಾಡಬೇಕಾಗಿದೆ. ಅದಕ್ಕೆ ನಾವು ಸಾಕಷ್ಟು ಪ್ಲಾಸ್ಟಿಕ್ ಮುಕ್ತ, ರಾಸಾಯನಿಕ ಮುಕ್ತ ಇವೆಲ್ಲ ಅಂಕದಿಂದ ನಾವು ಕೃಷಿ ಮಾಡೋ ಸಲುವಾಗಿ ಅಂತಂದ್ರೆ ಒತ್ತಾಯ ಮಾಡ್ತಾ ಇದೀವಿ ಅಂತ ಹೇಳಿ ನಾನು ಇವತ್ತು ದಿನಾಂಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತೇನೆ. ನಾನು ಡಾಕ್ಟರ್ ಪ್ರತಾಪ್ ಸಿಂಗ್ ತಿವಾರಿ, ನಾನು ಪರಿಸರದ ಕಾರ್ಯಕರ್ತನಾಗಿದ್ದೇನೆ.
ಪೊಲೀಸ್.
ಉಳಿಸಿ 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 ಜಾರಿಗೊಳಿಸಿ ಜಾರಿಗೊಳಿಸಿ
ಪರಿಸರ ಉಳಿಸಿ, ಪರಿಸರ ಉಳಿಸಿ, ಗಾಡ್ಗಿಲ್ ವರದಿ ಜಾರಿಗೊಳಿಸಿ,
ಜಾರಿಗೊಳಿಸಿ ಜಾರಿಗೊಳಿಸಿ
ಗಾಡ್ಗಿಲ್ ವರದಿ ಜಾರಿಗೊಳಿಸಿ,
ಜಾರಿಗೊಳಿಸಿ ಜಾರಿಗೊಳಿಸಿ
ಗಾಡ್ಗಿಲ್ ವರದಿ ಜಾರಿಗೊಳಿಸಿ, ಪರಿಸರ ಉಳಿಸಿ, ಪರಿಸರ ಉಳಿಸಿ, ಪರಿಸರ ಉಳಿಸಿ, ಪರಿಸರ ಉಳಿಸಿ,
ಉಳಿಸಿ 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 ಜಾರಿಗೊಳಿಸಿ ಜಾರಿಗೊಳಿಸಿ
ಗಾಡ್ಗಿಲ್ ವರದಿ ಜಾರಿಗೊಳಿಸಿ,
ಜಾರಿಗೊಳಿಸಿ ಜಾರಿಗೊಳಿಸಿ.
ಗಾಡ್ಗಿಲ್ ವರದಿ ಜಾರಿಗೊಳಿಸಿ.
ಬಂಜಾರ ಬೋಲಿ ಪರಿಚಯ ಕರ್ಮ ವಿರೋಧಿ ಒಳ ಮೀಸಲಾತಿ ಜಾರಿಗೆ ಬೇಡವೇ ಬೇಡ.